ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಮನುಷ್ಯ ಸತ್ತ ನಂತರ ಏನಾಗುತ್ತಾನೆ? ಸ್ವರ್ಗಕ್ಕೆ ಹೋಗುತ್ತಾನ? ನರಕಕ್ಕೆ ಹೋಗುತ್ತಾನ? ಅಥವಾ ಈ ಎರಡೂ ಅಲ್ಲದ ತ್ರಿಶಂಕು ಸ್ಥಿತಿಯಲ್ಲಿ, ಅಂದರೆ ಪ್ರೇತವಾಗಿ ಅಥವಾ ಪಿಶಾಚಿಯಾಗಿ ಇದೇ ಭೂಮಿಯ ಮೇಲೆ ಅಲೆದಾಡುತ್ತಾನ? ನಮ್ಮ ಪುರಾಣಗಳು ಹೇಳುತ್ತವೆ, ಮನುಷ್ಯನು ಮಾಡಿದ ಕೆಲವು ಪಾಪಗಳು ಎಷ್ಟೊಂದು ಘೋರವಾಗಿರುತ್ತವೆ ಅಂದರೆ ಅವನಿಗೆ ಮರಣದ ನಂತರವೂ ಮುಕ್ತಿ ಸಿಗುವುದಿಲ್ಲ. ಅವನ ಆತ್ಮವು ಹಸಿವು ಬಾಯಾರಿಕೆಯಿಂದ ನರಳುತ್ತಾ, ಗಾಳಿಯಲ್ಲಿ ತೇಲುತ್ತಾ ನೂರಾರು ವರ್ಷಗಳ ಕಾಲ ನರಳಾಡಬೇಕಾಗುತ್ತದೆ. ಇದನ್ನೇ ಪಿಶಾಚಿ ಯೋನಿ ಎಂದೂ ಕರೆಯುತ್ತಾರೆ. ಆದರೆ ಈ ಘೋರ ನರಕದಿಂದ ತಪ್ಪಿಸಿಕೊಳ್ಳಲು ಅಥವಾ ನಮ್ಮ ಪೂರ್ವಜರು ಯಾರಾದರೂ ಇಂತಹ ಸ್ಥಿತಿಯಲ್ಲಿದ್ದರೆ ಅವರನ್ನು ಪಾರು ಮಾಡಲು ವರ್ಷದಲ್ಲಿ ಒಂದೇ ಒಂದು ದಿನವಿದೆ. ಆ ದಿನವೇ ಜಯ ಏಕಾದಶಿ. ಈ ಬಾರಿಯ ಜಯ ಏಕಾದಶಿಯು 2026ರ ಜನವರಿ 29 ಗುರುವಾರದಂದು ಬರುತ್ತಿದೆ. ಇದು ಸಾಮಾನ್ಯ ದಿನವಲ್ಲ. ಸ್ವರ್ಗಲೋಕದಲ್ಲಿ ಇಂದ್ರನ ಶಾಪಕ್ಕೆ ಗುರಿಯಾಗಿ ಭೂಮಿಯ ಮೇಲೆ ಪಿಶಾಚಿಗಳಾಗಿ ಬಿದ್ದಿದ್ದ ಗಂಧರ್ವ ದಂಪತಿಗಳಿಗೆ ಕೇವಲ ಒಂದೇ ಒಂದು ದಿನದ ಉಪವಾಸದಿಂದ ಮತ್ತೆ ಸ್ವರ್ಗದ ಬಾಗಿಲು ತೆರೆದಿದ್ದು ಇದೇ ದಿನ. ಯಾರು ಈ ಮಾಲ್ಯವಾನ ಮತ್ತು ಪುಷ್ಪವತಿ? ಅವರು ಮಾಡಿದ ಆ ಒಂದು ತಪ್ಪು ಏನು? ಮಹಾಭಾರತದ ಪಿತಾಮಹ ಭೀಷ್ಮರು ತಮ್ಮ ಪ್ರಾಣ ಬಿಡಲು ಇದೇ ಏಕಾದಶಿಯ ಸಮಯವನ್ನು ಆರಿಸಿಕೊಂಡಿದ್ದು ಏಕೆ? ಈ ದಿನ ನೀವು ಮಾಡುವ ಒಂದು ಚಿಕ್ಕ ತಪ್ಪು ನಿಮ್ಮ ಪುಣ್ಯವನ್ನೆಲ್ಲ ಹೇಗೆ ನಾಶ ಮಾಡಬಹುದು? ಬನ್ನಿ, ಪಾಪಗಳನ್ನು ಸುಟ್ಟು ಬೂದಿ ಮಾಡುವ, ಪಿಶಾಚಿಗಳನ್ನು ದೇವತೆಗಳನ್ನಾಗಿ ಮಾಡುವ ಜಯ ಏಕಾದಶಿಯ ರಹಸ್ಯವನ್ನು ಭೇದಿಸೋಣ. ಹಿಂದೂ ಪಂಚಾಂಗದ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯುತ್ತಾರೆ. ಹೆಸರೇ ಹೇಳುವಂತೆ ಜಯ ಅಂದರೆ ಗೆಲುವು. ಇದು ಕೇವಲ ಶತ್ರುಗಳ ಮೇಲಿನ ಗೆಲುವಲ್ಲ, ಇದು ನಮ್ಮ ಕರ್ಮಗಳ ಮೇಲಿನ ಗೆಲುವು. ಪದ್ಮ ಪುರಾಣದಲ್ಲಿ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಈ ಏಕಾದಶಿಯ ಮಹತ್ವವನ್ನು ಹೇಳುವಾಗ ಒಂದು ಮಾತು ಹೇಳ್ತಾನೆ. ನರೋವಾಯದಿ ವಾನಾರಿ ಜಯಾವ್ರತಪರಾಯಣ ನ ತಸ್ಯ ಪ್ರೇತಭಾವ ಸ್ಯಾತ್ಕಲ್ಪಕೋಟಿ ಶತೈರಪಿ. ಅಂದರೆ ಯಾರು ಈ ಜಯ ಏಕಾದಶಿ ವ್ರತವನ್ನು ಶ್ರದ್ಧೆಯಿಂದ ಮಾಡುತ್ತಾರೋ ಅವರು ನೂರಾರು ಜನ್ಮಗಳ ನಂತರವೂ ಪ್ರೇತವಾಗಿ ಹುಟ್ಟುವುದಿಲ್ಲ. 2026ರ ಈ ಜಯ ಏಕಾದಶಿ ತುಂಬಾ ವಿಶೇಷವಾಗಿದೆ. ಯಾಕೆಂದರೆ ಇದು ಜನವರಿ 29 ಗುರುವಾರದಂದು ಬಂದಿದೆ. ಗುರುವಾರ ಅಂದರೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ದಿನ. ಏಕಾದಶಿ ಕೂಡ ವಿಷ್ಣುವಿನ ದಿನ. ಇದನ್ನು ಮಹಾಯೋಗ ಎಂದು ಕರೆಯಬಹುದು. ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಕೆಲವು ಭಾಗಗಳಲ್ಲಿ ಇದನ್ನು ಭೀಷ್ಮ ಏಕಾದಶಿ ಅಂತಲೂ ಕರೆಯುತ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಬಾಣಗಳಿಂದ ಗಾಯಗೊಂಡು ಶರಶಯ್ಯ ಅಂದರೆ ಬಾಣಗಳ ಹಾಸಿಗೆ ಮೇಲೆ ಮಲಗಿದ್ದ ಭೀಷ್ಮರು ಪ್ರಾಣ ಬಿಡಲು ಉತ್ತರಾಯಣದ ಈ ಪುಣ್ಯ ಕಾಲವನ್ನೇ ಕಾದಿದ್ದರು. ಇದೇ ಏಕಾದಶಿಯ ಮಾರನೇ ದಿನ ಅಥವಾ ಕೆಲವು ಗ್ರಂಥಗಳ ಪ್ರಕಾರ ಇದೇ ಏಕಾದಶಿಯಂದು ಅವರು ವಿಷ್ಣು ಸಹಸ್ರನಾಮವನ್ನು ಜಗತ್ತಿಗೆ ನೀಡಿದರು ಮತ್ತು ತಮ್ಮ ಪ್ರಾಣ ತ್ಯಾಗ ಮಾಡಿದರು.
ಆದ್ದರಿಂದ ಈ ದಿನದಂದು ಉಪವಾಸ ಮಾಡಿದರೆ ಬ್ರಹ್ಮಹತ್ಯಾ ದೋಷದಂತಹ ಮಹಾಪಾಪಗಳು ಪರಿಹಾರವಾಗುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ. ಆದರೆ ಇದರ ಹಿಂದಿರುವ ಅಸಲಿ ಕಥೆ ಕೇಳಿದರೆ ನಿಮ್ಮ ಮೈ ಜುಮ್ ಅನ್ನುತ್ತದೆ. ಅದು ಸ್ವರ್ಗದಲ್ಲಿ ನಡೆದ ಒಂದು ಪ್ರೇಮ ಕತೆ ಮತ್ತು ದುರಂತ. ಕತೆ ಶುರುವಾಗೋದು ದೇವಲೋಕದ ಅಮರಾವತಿ ಪಟ್ಟಣದಲ್ಲಿ. ಅಲ್ಲಿ ದೇವರಾಜ ಇಂದ್ರನು ಅಪ್ಸರೆಯರ ನೃತ್ಯ ಮತ್ತು ಗಂಧರ್ವರ ಗಾಯನವನ್ನು ಆಸ್ವಾದಿಸುತ್ತಾ ಕುಳಿತಿದ್ದನು. ಆ ಸಭೆಯಲ್ಲಿ ಮಾಲ್ಯವಾನ ಎಂಬ ಒಬ್ಬ ಅತ್ಯಂತ ಸುಂದರನಾದ ಗಂಧರ್ವನಿದ್ದನು. ಅವನ ಕಂಠಸಿರಿ ಎಂಥವರನ್ನು ಮರುಳು ಮಾಡುತ್ತಿತ್ತು. ಅದೇ ಸಭೆಯಲ್ಲಿ ಪುಷ್ಪವತಿ ಎಂಬ ಅಪ್ಸರೆಯೂ ಇದ್ದಳು. ಅವಳು ಎಷ್ಟು ಸುಂದರವಾಗಿದ್ದಳೆಂದರೆ ಸಾಕ್ಷಾತ್ ಮನ್ಮಥನೇ ನಾಚುವಂತಿದ್ದಳು. ಇಂದ್ರನ ಆಜ್ಞೆಯಂತೆ ಮಾಲ್ಯವಾನ ಹಾಡಲು ಶುರು ಮಾಡಿದ, ಪುಷ್ಪವತಿ ನೃತ್ಯ ಮಾಡಲು ಶುರು ಮಾಡಿದಳು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಹಾಡುತ್ತಾ ಹಾಡುತ್ತಾ ಮಾಲ್ಯವಾನನ ದೃಷ್ಟಿ ಪುಷ್ಪವತಿಯ ಮೇಲೆ ಬಿತ್ತು. ಅವಳ ಸೌಂದರ್ಯಕ್ಕೆ ಅವನು ಮೈಮರೆತ. ಇತ್ತ ಪುಷ್ಪವತಿ ಕೂಡ ಮಾಲ್ಯವಾನನ ರೂಪಕ್ಕೆ ಆಕರ್ಷಿತಳಾಗಿ ತಾಳಲಯ ತಪ್ಪಿ ಹೆಜ್ಜೆ ಹಾಕಿದಳು. ಮಾಲ್ಯವಾನನ ಹಾಡಿನಲ್ಲೂ ಶ್ರುತಿ ತಪ್ಪಿತು. ಅವರಿಬ್ಬರೂ ಕಾಮದ ಅಮಲಿನಲ್ಲಿ ಇಂದ್ರನ ಸಭೆಯ ಮರ್ಯಾದೆಯನ್ನೇ ಮರೆತು ಬಿಟ್ಟರು. ಸಂಗೀತದ ಅಪಚಾರವನ್ನು ಸಹಿಸದ ಇಂದ್ರನಿಗೆ ವಿಪರೀತ ಕೋಪ ಬಂತು. ಅವನು ಸಿಂಹಾಸನದಿಂದ ಎದ್ದು ನಿಂತು ಗುಡುಗಿದ, ಮೂರ್ಖರೇ, ನನ್ನ ಸಭೆಯಲ್ಲಿ ನಿಂತು ದೇವತೆಗಳ ಎದುರು ಕಲೆಗೆ ಅವಮಾನ ಮಾಡುತ್ತೀರಾ? ನಿಮ್ಮಿಬ್ಬರಿಗೂ ಕಾಮವೇ ಹೆಚ್ಚಾಯಿತಲ್ಲವೇ? ಹೋಗಿ ನೀವಿಬ್ಬರೂ ಭೂಲೋಕದಲ್ಲಿ ಬಿದ್ದು ಗಂಡ ಹೆಂಡತಿಯರಾಗಿ ಅತೃಪ್ತ ಪಿಶಾಚಿಗಳಾಗಿ ರಕ್ತ ಮಾಂಸ ತಿನ್ನುತ್ತಾ ನರಳಿರಿ. ಇಂದ್ರನ ಆ ಶಾಪದ ಕ್ಷಣದಲ್ಲೇ ಆ ಸುಂದರ ಗಂಧರ್ವ ಮತ್ತು ಅಪ್ಸರೆ ತಮ್ಮ ದಿವ್ಯ ರೂಪವನ್ನು ಕಳೆದುಕೊಂಡರು. ಅವರು ಹಿಮಾಲಯದ ದಟ್ಟವಾದ ಕಾಡಿನಲ್ಲಿ ಬಂದು ಬಿದ್ದರು. ಆದರೆ ಈಗ ಅವರು ಮನುಷ್ಯರಾಗಿರಲಿಲ್ಲ. ಅವರ ಮುಖ ವಿಕಾರವಾಗಿತ್ತು, ಹಲ್ಲುಗಳು ಹೊರಬಂದಿದ್ದವು, ಕಣ್ಣುಗಳು ಕೆಂಡದಂತಿದ್ದವು. ಅವರು ಪಿಶಾಚಿಗಳಾಗಿದ್ದರು. ಅವರಿಗೆ ವಿಪರೀತ ಹಸಿವು, ಆದರೆ ತಿನ್ನಲು ಅನ್ನವಿಲ್ಲ. ಕೇವಲ ಪ್ರಾಣಿಗಳ ಮಾಂಸ, ಕೀವು, ರಕ್ತವೇ ಆಹಾರ. ಹಿಮಾಲಯದ ಕೊರೆಯುವ ಚಳಿಯಲ್ಲಿ ಅವರಿಗೆ ಬಟ್ಟೆಯೂ ಇರಲಿಲ್ಲ, ಇರಲು ಮನೆಯೂ ಇರಲಿಲ್ಲ. ಮಾಲ್ಯವಾನನು ಪುಷ್ಪವತಿಯನ್ನು ನೋಡಿ ಅಳುತ್ತಿದ್ದ, ಅಯ್ಯೋ, ಎಂತಹ ಪಾಪ ಮಾಡಿದೆವು ನಾವು! ಸ್ವರ್ಗದ ಸುಖ ಎಲ್ಲಿ? ಈ ನರಕ ಯಾತನೆ ಎಲ್ಲಿ? ಅವರು ನಿದ್ದೆಯಿಲ್ಲದೆ ನೆಮ್ಮದಿಯಿಲ್ಲದೆ ಅಲೆದಾಡುತ್ತಿದ್ದರು. ಹಾಗೆ ವರ್ಷಗಳು ಕಳೆದವು. ಹೀಗೆ ಕಷ್ಟಪಡುತ್ತಿರುವಾಗ ಒಂದು ದಿನ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಂದಿತು. ಅಂದು ಕಾಕತಾಳೀಯವಾಗಿ ಏನಾಯಿತು ಗೊತ್ತಾ? ವಿಪರೀತ ಚಳಿ ಇದ್ದಿದ್ದರಿಂದ ಮತ್ತು ಕಾಡಿನಲ್ಲಿ ಯಾವುದೇ ಪ್ರಾಣಿ ಸಿಗದೇ ಇದ್ದಿದ್ದರಿಂದ ಅವರಿಬ್ಬರು ಅಂದು ಏನನ್ನೂ ತಿನ್ನಲಿಲ್ಲ. ಹಸಿವಿನಿಂದ ಮತ್ತು ಚಳಿಯಿಂದ ನಡುಗುತ್ತಾ ಒಂದು ಅಶ್ವತ್ಥ ಮರದ ಕೆಳಗೆ ಕುಳಿತರು. ಅವರಿಗೆ ನಿದ್ದೆಯೂ ಬರಲಿಲ್ಲ. ಇಡೀ ರಾತ್ರಿ ಚಳಿಯಲ್ಲಿ ಜಾಗರಣೆ ಮಾಡಿದರು. ಅವರ ಮನಸ್ಸಿನಲ್ಲಿ ಪಶ್ಚಾತ್ತಾಪವಿತ್ತು. ದೇವರೇ, ನಮ್ಮ ಪಾಪಕ್ಕೆ ಎಂದು ಮುಕ್ತಿ ಎಂದು ಅಳುತ್ತಾ ವಿಷ್ಣುವನ್ನು ಸ್ಮರಿಸಿದರು. ಬೆಳಗಾಯಿತು. ಅಂದು ದ್ವಾದಶಿ ದಿನ.
ಅವರು ಅರಿಯದೆ ಏಕಾದಶಿ ವ್ರತವನ್ನು ಅತ್ಯಂತ ನಿಷ್ಠೆಯಿಂದ, ನಿರಾಹಾರ, ಜಾಗರಣೆಯಿಂದ ತಮಗೆ ತಿಳಿಯದೆ ಮಾಡಿದ್ದರು. ಸೂರ್ಯ ಉದಯಿಸುತ್ತಿದ್ದಂತೆ ಒಂದು ಪವಾಡ ನಡೆಯಿತು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಮಾಲ್ಯವಾನ ಮತ್ತು ಪುಷ್ಪವತಿಯ ವಿಕಾರವಾದ ಪಿಶಾಚಿ ದೇಹಗಳು ಉದುರಿ ಹೋದವು. ಅವರು ಮತ್ತೆ ತಮ್ಮ ಹಳೆಯ ಸುಂದರವಾದ ಗಂಧರ್ವ ಮತ್ತು ಅಪ್ಸರೆಯ ರೂಪವನ್ನು ಪಡೆದರು. ವಿಮಾನವೊಂದು ಇಳಿದು ಬಂತು. ಅವರು ನೇರವಾಗಿ ಸ್ವರ್ಗಕ್ಕೆ ಹೋದರು. ಅವರನ್ನು ನೋಡಿ ಇಂದ್ರನಿಗೆ ಶಾಕ್ ಆಯಿತು. ಇದೇನು, ನಿಮಗೆ ಸಾವಿರಾರು ವರ್ಷ ನರಕ ಅನುಭವಿಸಲು ಶಾಪ ಕೊಟ್ಟಿದ್ದೇನಲ್ಲ, ಇಷ್ಟು ಬೇಗ ಹೇಗೆ ಮುಕ್ತಿ ಸಿಕ್ಕಿತು ಎಂದು ಕೇಳಿದ. ಆಗ ಮಾಲ್ಯವಾನ ಹೇಳಿದ, ಪ್ರಭು, ಇದು ನಮ್ಮ ಶಕ್ತಿಯಲ್ಲ, ಇದು ಜಯ ಏಕಾದಶಿಯ ಮಹಾತ್ಮೆ. ಆ ದಿನದ ಉಪವಾಸ ಮತ್ತು ಜಾಗರಣೆಯಿಂದ ನಮ್ಮ ಪಿಶಾಚಿ ಜನ್ಮವೇ ಸುಟ್ಟು ಹೋಯಿತು. ಇಂದ್ರನು ಸಂತೋಷಗೊಂಡು, ಯಾರು ವಿಷ್ಣುವಿನ ಭಕ್ತರೋ ಅವರು ನನಗೂ ಪೂಜ್ಯರು ಎಂದು ಅವರನ್ನು ಮತ್ತೆ ಸ್ವರ್ಗದಲ್ಲಿ ಬರಮಾಡಿಕೊಂಡನು. ವೀಕ್ಷಕರೇ, ಈ ಕತೆ ನಮಗೆ ಒಂದು ಭರವಸೆ ನೀಡುತ್ತದೆ. ನಾವು ಎಷ್ಟೇ ದೊಡ್ಡ ತಪ್ಪು ಮಾಡಿರಲಿ, ಪಶ್ಚಾತ್ತಾಪ ಮತ್ತು ಸರಿಯಾದ ವ್ರತ ನಮ್ಮನ್ನು ರಕ್ಷಿಸಬಲ್ಲದು. ಹಾಗಾದರೆ 2026ರ ಜನವರಿ 29ರಂದು ನಾವು ಈ ವ್ರತವನ್ನು ಹೇಗೆ ಮಾಡಬೇಕು? ಇಲ್ಲಿದೆ ಸಿಂಪಲ್ ಸ್ಟೆಪ್ಸ್. 1. ಸಂಕಲ್ಪ. ಜನವರಿ 28ರಂದೇ ನಿಮ್ಮ ವ್ರತ ಶುರುವಾಗುತ್ತದೆ. ಅಂದು ರಾತ್ರಿ ಊಟ ಮಾಡಬೇಡಿ ಅಥವಾ ಹಗುರವಾದ ಸಾತ್ವಿಕ ಆಹಾರ, ಹಣ್ಣು, ಹಾಲು ತಗೊಳ್ಳಿ. ಜನವರಿ 29ರಂದು ಅಂದರೆ ಏಕಾದಶಿಯಂದು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸೂರ್ಯದೇವನಿಗೆ ನಮಸ್ಕರಿಸಿ. ಹೇ ವಿಷ್ಣುವೆ, ಇಂದು ನಾನು ಜಯ ಏಕಾದಶಿ ವ್ರತ ಮಾಡುತ್ತಿದ್ದೇನೆ, ನನ್ನ ಪಾಪಗಳನ್ನು ಕಳೆ ಎಂದು ಸಂಕಲ್ಪ ಮಾಡಿ. 2. ಪೂಜೆ ಮತ್ತು ಉಪವಾಸ. ವಿಷ್ಣುವಿನ ಫೋಟೋ ಅಥವಾ ವಿಗ್ರಹಕ್ಕೆ ಹಳದಿ ಹೂವು ಮತ್ತು ತುಳಸಿ ದಳವನ್ನು ಅರ್ಪಿಸಿ. ನೆನಪಿರಲಿ, ಏಕಾದಶಿಯಂದು ತುಳಸಿಯನ್ನು ಕೀಳಬಾರದು, ಹಿಂದಿನ ದಿನವೇ ಕಿತ್ತು ಇಟ್ಟುಕೊಳ್ಳಿ. ಆರೋಗ್ಯ ಇರುವವರು ಸಂಪೂರ್ಣ ನಿರ್ಜಲ ಉಪವಾಸ ಅಂದರೆ ನೀರು ಕುಡಿಯದೆ ಮಾಡಿದರೆ ಶ್ರೇಷ್ಠ. ಆದರೆ ಅದು ಕಷ್ಟವಾದರೆ ಹಣ್ಣು ಮತ್ತು ಹಾಲನ್ನು ಸೇವಿಸಿ ಉಪವಾಸ ಮಾಡಿ. ಅನ್ನ, ಗೋಧಿ, ಬೇಳೆಕಾಳುಗಳನ್ನು ಅಪ್ಪಿತಪ್ಪಿಯೂ ತಿನ್ನಬೇಡಿ. 3. ಮಂತ್ರ ಜಪ. ಇಡೀ ದಿನ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಮನಸ್ಸಿನಲ್ಲೇ ಜಪಿಸಿ. ವಿಷ್ಣು ಸಹಸ್ರನಾಮ ಕೇಳಿಸಿಕೊಳ್ಳಿ. ಈ ದಿನ ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬೇಡಿ, ಪರನಿಂದೆ ಬೇಡ. ಮಾಲ್ಯವಾನನ ತರಹ ನಾಲಿಗೆ ಹರಿಬಿಟ್ಟರೆ ಪುಣ್ಯ ಬರೋದಿಲ್ಲ. 4. ಪಾರಣೆ. Breaking the fast. January 30 ದ್ವಾದಶಿ ರಂದು ಬೆಳಿಗ್ಗೆ ಸೂರ್ಯೋದಯದ ನಂತರ ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ ದಾನ ನೀಡಿ ನಂತರ ಊಟ ಮಾಡುವ ಮೂಲಕ ವ್ರತ ಮುಗಿಸಿ. ಕೊನೆಯದಾಗಿ ಒಂದು ಜ್ಯೋತಿಷ್ಯ ರಹಸ್ಯ ನೋಡೋಣ. ಈ ಬಾರಿ ಜಯ ಏಕಾದಶಿ ಗುರುವಾರ ಬಂದಿದೆ. ಗುರುಗ್ರಹವು ಜೀವಕಾರಕ, ವಿಷ್ಣು ಸ್ಥಿತಿಕಾರಕ. ಯಾರ ಜಾತಕದಲ್ಲಿ ಪಿತೃದೋಷ ಇದೆಯೋ ಅಥವಾ ಯಾರ ಮನೆಯಲ್ಲಿ ಅಕಾಲಿಕ ಮರಣಗಳು ಆಗಿವೆಯೋ ಅವರಿಗೆ ಈ ಏಕಾದಶಿ ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಈ ದಿನ ನೀವು ವಿಷ್ಣುವಿಗೆ ಎಳ್ಳು ಮತ್ತು ದೀಪದಾನ ಮಾಡಿದರೆ ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಭೀಷ್ಮರು ಅಂಪಿನ ಹಾಸಿಗೆಯ ಮೇಲೆ ಮಲಗಿದ್ದರೂ ಹರಿಯ ಸ್ಮರಣೆ ಬಿಡಲಿಲ್ಲ. ಮಾಲ್ಯವಾನ ಪಿಶಾಚಿಯಾಗಿದ್ದರೂ ಅರಿಯದೆ ಮಾಡಿದ ವ್ರತ ಅವನನ್ನು ರಕ್ಷಿಸಿತು. ಹಾಗಿದ್ದರೆ ನಾವು ಪ್ರಜ್ಞಾಪೂರ್ವಕವಾಗಿ ಈ ವ್ರತ ಮಾಡಿದರೆ ಎಂತಹ ಫಲ ಸಿಗಬೇಡ? ಈ ಜನವರಿ 29ರಂದು ಒಂದು ದಿನ ಊಟ ಬಿಡಿ, ಭಗವಂತನ ನಾಮ ಹಿಡಿಯಿರಿ. ಇದು ಕೇವಲ ಪುಣ್ಯಕ್ಕಲ್ಲ, ನಿಮ್ಮ ಮನಸ್ಸಿನ ಶಾಂತಿಗಾಗಿ. ನಿಮ್ಮ ಜೀವನದ ಎಲ್ಲ ಭಯ ಮತ್ತು ಅಪಜಯಗಳು ದೂರವಾಗಿ ಜಯ ನಿಮ್ಮದಾಗಲಿ. ಈ ವಿಡಿಯೋದಲ್ಲಿನ ಕಥೆ ನಿಮಗೆ ಇಷ್ಟವಾಯಿತೆ? ನೀವು ಈ ಬಾರಿ ಏಕಾದಶಿ ವ್ರತ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. MythendraQuotes ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.